ಕಸ್ಟಮರ್ ಈ ರೀತಿ ಜೇಬ್ನ ಸ್ಟಿಚ್ ಮಾಡಿಕೊಡಿ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಜೇಬ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ ಬ್ಲೌಸಿಗೆ. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಕಸ್ಟಮರ್ ಬ್ಲೌಸ್ನ ಕೊಟ್ಟು ಈ ರೀತಿ ಜೇಬ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ರೆ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅಂತ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ please subscribe ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಮೊದಲಿಗೆ ಬೆಲ್ಟ್ ಪಟ್ಟಿನ ನಾನು ಅಟ್ಯಾಚ್ ಮಾಡಿಲ್ಲ, ಹಾಗೆಯೇ ಕಟ್ ಮಾಡಿ ಇಟ್ಕೊಂಡು ಇವಾಗ ಇದನ್ನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಮೊದಲಿಗೆ ನಾನು ಬೇಸ ಬೇಡದೇ ಇರುವಂಥ ಸಪ್ರೇಟ್ ಪೀಸ್ನ ಇಟ್ಕೊಂಡಿರ್ತೀನಲ್ಲ ಬ ಬೆಲ್ಟ್ ಪಟ್ಟಿಗೆ ಅಂತ, ಅದನ್ನೇ ಇಟ್ಕೊತಿದ್ದೀನಿ. ನಾನು ಆದಷ್ಟು ಮೂರಿಂದ ನಾಲ್ಕು ಪೀಸ್ನ ಕೊಟ್ಕೋತೀನಿ. ತಿ ತುಂಬ ತೆಳುವಾಗಿದ್ದರೆ ನಾಲ್ಕು ಪೀಸ್ ಕೊಟ್ಕೋತೀನಿ, ಇಲ್ಲಾಂದರೆ ಒಂದು ಮೂರು ಪೀಸ್ನ ಕೊಟ್ಕೋತೀನಿ. ಇವಾಗ ಇದಕ್ಕೆ ನಾಲ್ಕು ಪೀಸ್ನ ಕೊಟ್ಕೋತಿದ್ದೀನಿ ನಾನು. ನೋಡಿ, ಎಕ್ಸ್ಟ್ರಾ ನಾನು ಕೊಟ್ಕೊಳ್ಳುವಂಥ ಪೀಸ್ನ ಮೊದಲಿಗೆ ಇಟ್ಕೋತಿದ್ದೀನಿ, ಎರಡು ಪೀಸ್ನ. ಎಷ್ಟೋ ಜನಕ್ಕೆ ಈ ರೀತಿ ಬಾಕ್ಸ್ ಪಟ್ಟಿ ಸ್ಟಿಚ್ ಮಾಡೋದು ಕೂಡ ತುಂಬಾ ಕನ್ಫ್ಯೂಸ್ ಇರುತ್ತೆ, ಅದು ಕೂಡ ಆಗುತ್ತೆ ನೋಡ್ಕೊಳ್ಳಿ. ಇವಾಗ ನಾನು ಮೊದಲಿಗೆ ಬೇಡದೇ ಇರುವಂಥ ಎರಡು ಪೀಸ್ನ ಇಟ್ಕೊಂಡಿದ್ದೀನಿ, ಅದರ ಮೇಲೆ ಒರಿಜಿನಲ್ ಬ್ಲೌಸ್ ಪೀಸ್ನ ಇಟ್ಕೊಂಡಿದ್ದೀನಿ. ಇವಾಗ ನಾನು ಕರೆಕ್ಟಾಗಿ ಕಟ್ ಮಾಡಿರುವಂಥ ಲೈನಿಂಗ್ ಪೀಸ್ನ ಇಟ್ಕೋತಿದ್ದೀನಿ. ಮೊದಲಿಗೆ ಬೇಡದಿರುವಂಥ ಎರಡು ಪೀಸ್ನ ಇಟ್ಕೊಂಡಿದ್ದೀನಿ, ಅದು ಎಕ್ಸ್ಟ್ರಾ ಪೀಸ್ಗಳು. ಆಮೇಲೆ ಬ್ಲೌಸ್ ಪೀಸ್ನ ಇಟ್ಕೋತೀನಿ, ಅದ್ರ ಮೇಲೆ ಲೈನಿಂಗ್ ಪೀಸ್ನ ಇಟ್ಕೋತೀನಿ. ನಾನು ಲೈನಿಂಗ್ ಪೀಸ್ನ ಕರೆಕ್ಟ್ ಮೆಜರ್ಮೆಂಟಿಗೆ ಕಟ್ ಮಾಡ್ಕೊಂಡಿರುವಂಥದ್ದು. ನೋಡಿ, ಈ ರೀತಿ ನೋಡ್ಕೋಬೇಕು, ಎರಡು ಕೂಡ ಒಂದೇ ಕಡೆ ಬರುತ್ತಾ ಅಂತ ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಫ್ರಂಟಿಗೆ ಬರೋದು ಫ್ರಂಟಿಗೆ ಬರಬೇಕು, ಸೈಡಿಗೆ ಬರೋದು ಸೈಡಿಗೆ ಬರಬೇಕು, ಆ ರೀತಿ ನೋಡ್ಕೋಬೇಕಾಗತ್ತೆ. ಇವಾಗ ಈ ರೀತಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ಒಂದು ಕಾಲು ಇಂಚಷ್ಟು ಸ್ಟಿಚ್ ಮಾಡ್ಕೋತಿದ್ದೀನಿ ನೀಟಾಗಿ. ನೋಡಿ ನೋಡಿ ನೋಡ್ಕೊಳ್ಳಿ, ಈ ರೀತಿ ಒಂದು ಸಲ ಇಲ್ಲ ಎರಡು ಸಲ ನೋಡಿಕೊಂಡು ನೀವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಒಂದೇ ಸಮವಾಗಿರಬೇಕು ಬೆಲ್ಟ್ ಪಟ್ಟಿಲೂ ಕೂಡ. ನಾವು ಏನಾಗುತ್ತೆ ಅಂದರೆ ಒಂದು ಒಂದು ಸಲ ಒಂದೊಂದು ಸಲ ಸ್ಟಿಚ್ ಮಾಡಬೇಕಾದ್ರೆ ಎರಡೂ ಕೂಡ ಒಂದೇ ಕಡೆ ಬಂದ್ಬಿಡೋ ರೀತಿ ಸ್ಟಿಚ್ ಮಾಡಿಬಿಡ್ತೀವಿ. ಹೊಸಬ್ರಿಗಂತೂ ತುಂಬಾ ಕನ್ಫ್ಯೂಸ್ ಆಗ್ತಿರುತ್ತೆ ಈ ರೀತಿ ಬೆಲ್ಟ್ ಪಟ್ಟಿನ ಸ್ಟಿಚ್ ಮಾಡಬೇಕಾದ್ರೆ. ನೋಡ್ಕೊಂಡು ಸ್ಟಿಚ್ ಮಾಡಬೇಕು ನೀವು. ನೋಡಿ, ಇವಾಗ ನಾನು ಇದನ್ನು ಉಲ್ಟಾ ಮಾಡಿ ಲೈನಿಂಗ್ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ. ಉಲ್ಟಾ ಮಾಡಿ ಲೈನಿಂಗ್ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ ಎರಡು ಪೀಸ್ಗೆ. ಈ ರೀತಿ ಎರಡು ಪೀಸ್ನ ಒಂದೇ ಸಲ ಸ್ಟಿಚ್ ಮಾಡೋದ್ರಿಂದ ಆದಷ್ಟು ಕನ್ಫ್ಯೂಸ್ ಆಗಲ್ಲ, ಮತ್ತು ಈ ಕರೆಕ್ಟಾಗಿ ಬರುತ್ತೆ ಒಂದೇ ಸಲ ಸ್ಟಿಚ್ ಮಾಡೋದ್ರಿಂದ. ನೀವು ಒಂದೊಂದನ್ನೇ ಸ್ಟಿಚ್ ಮಾಡಿದಾಗ ಸ್ವಲ್ಪ ಏರುಪೇರಾಗುತ್ತೆ. ನೋಡಿ, ಈ ರೀತಿ ಇಟ್ಕೋಬೇಕು, ಯಾವ ಕಡೆ ಬಂದಿದೆ ಅಂತ ನೋಡ್ಕೋಬೇಕು. ಆದಷ್ಟು ಉಕ್ಸ್ಪಟ್ಟಿ ಕಡೆನೇ ನಾನು ಈ ರೀತಿ ಜೇಬ್ನ ಕೊಟ್ಟಿರುವಂಥದ್ದು, ಉಕ್ಸ್ಪಟ್ಟಿ ಕಡೆ ಬರುತ್ತೆ ಅಂತ ನೋಡಿಕೊಂಡು ಇವಾಗ ಅದನ್ನು ನೀಟಾಗಿ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕೋತೀನಿ. ಮೇಲ್ಗಡೆ ಒಂದು ಸ್ಟಿಚ್ನ ಹಾಕ್ಕೊಂಡು ಅದನ್ನು ಕಟ್ ಮಾಡ್ಕೊಂಡು ಬಿಡ್ತೀನಿ ನೀಟಾಗಿ. ಏನಿದೆ ನಾವು ಕರೆಕ್ಟಾಗಿ ಕಟ್ ಮಾಡಿದ್ದೀವಲ್ಲ ಲೈನಿಂಗು, ಅದ್ರ ಸಮವಾಗಿ ನೀಟಾಗಿ ಕಟ್ ಮಾಡ್ಕೊಂಡು ಬಿಡ್ತೀನಿ. ಒಂದು ಸ್ಟಿಚ್ ಹಾಕಿ ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡು ಬಿಡಬೇಕು. ಈ ರೀತಿ ನೀಟಾಗಿ ಕಟ್ ಮಾಡಿ ಇದನ್ನು ಸೈಡಿಗಿಟ್ಟು ಇದನ್ನು ಇನ್ನೊಂದು ಇದೆಯಲ್ಲ ಅದನ್ನು ಸ್ಟಿಚ್ ಮಾಡ್ಕೊತೀನಿ ನೀಟಾಗಿ. ಮೇಲ್ಗಡೆ ಸ್ಟಿಚ್ ಎಲ್ಲ ಹಾಕ್ಕೊಂಡು ನೀಟಾಗಿ ಸುತ್ತ ಎಲ್ಲ ಸ್ಟಿಚ್ನ ಹಾಕ್ಕೊಂಡು ಬಿಡ್ತೀನಿ ಇದಕ್ಕೆ. ನೋಡಿ, ಈ ರೀತಿ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕಿ ಸುತ್ತ ನೀಟಾಗಿ ಸ್ಟಿಚ್ನ ಹಾಕೋತಿದ್ದೀನಿ. ಆದಷ್ಟು ನಾನು ಕಟ್ ಮಾಡಿರುವಂಥದ್ದು ಲೈನಿಂಗ್ ಪೀಸು ಕರೆಕ್ಟ್ ಮೆಜರ್ಮೆಂಟಿಗೆ ಕಟ್ ಮಾಡಿದ್ದೀನಿ. ಇನ್ನಿರೋದನ್ನೆಲ್ಲ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋಬೇಕು. ಇವಾಗ ಲೈನಿಂಗ್ನ ಉಲ್ಟಾ ಇಟ್ಕೊಂಡು ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಸುತ್ತ ನೀಟಾಗಿ ಹೊಲಿಗೆನ ಹಾಕ್ಕೊಂಡು ಇವಾಗ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊತಿದ್ದೀನಿ ನೀಟಾಗಿ ಇದನ್ನು.
ಆದಷ್ಟು ಈ ರೀತಿ ಬೆಲ್ಟ್ ಪಟ್ಟಿನ ಸ್ಟಿಚ್ ಮಾಡಬೇಕಾದ್ರೆ ಎರಡನ್ನೂ ಒಂದೇ ಸಲ ಸ್ಟಿಚ್ ಮಾಡಿ, ನಿಮಗೆ ಆದಷ್ಟು ಕನ್ಫ್ಯೂಸ್ ಆಗಲ್ಲ ಮತ್ತು ಹೆಚ್ಚು ಕಮ್ಮಿನೂ ಕೂಡ ಬರಲ್ಲ. ನೋಡಿ ಈ ರೀತಿ ಬಂದಿದೆ, ಎರಡೂ ಕೂಡ ಕರೆಕ್ಟಾಗಿ ಬಂದಿದೆ. ಇವಾಗ ಇದನ್ನು ಒಂದು ಸಲ ನೋಡಿಕೊಂಡು ಇವಾಗ ನಾನು ಜೇಬಿಗೆ ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ ನಿಮಗೆ. ಆದಷ್ಟು ನನಗೆ ಇವಾಗ ಒಂದು ನಾಲ್ಕೈದು ಬ್ಲೌಸ್ ಕೊಟ್ಟಿದ್ದಾರೆ, ಇದೇ ರೀತಿ ಸ್ಟಿಚ್ ಮಾಡಿದ್ದೀನಿ ನಾಲ್ಕು ಬ್ಲೌಸ್ನೂ ಕೂಡ. ನೋಡಿ ಈ ರೀತಿ ಇಟ್ಕೋಬೇಕು. ಎರಡು ಪೀಸ್ ತೊಗೊಂಡಿದ್ದೀನಿ. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಎರಡು ಪೀಸ್ ತೊಗೊಂಡಿದ್ದೀನಿ. ಸಾದಾ ಬ್ಲೌಸ್ ಆದರೆ ಒಂದೇ ಪೀಸ್ ತೊಗೋತಿದ್ದೆ, ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಮತ್ತು ಮತ್ತು ಸೀರೆ ಬಟ್ಟೆ ತುಂಬ ತೆಳು ಇರೋದ್ರಿಂದ ಒಂದು ಲೈನಿಂಗ್ ಪೀಸ್ನು ಕೂಡ ಜೊತೆಗೆ ತೊಗೊಂಡು ನೋಡಿ ಈ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ. ಇಷ್ಟು ಜೇಬ್ಗೆ ಸ್ಟಿಚ್ ಮಾಡಬೇಕು ನಾವು, ಇಷ್ಟನ್ನ ಜೇಬ್ಗೆ ಸ್ಟಿಚ್ ಮಾಡಬೇಕು. ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ನೋಡಿ ಒಂದು ಫೋಲ್ಡ್ ಇನ್ನೊಂದು ಫೋಲ್ಡ್ ಎರಡು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಒಂದು ಸಲ ಒಂದು ಫೋಲ್ಡು ಇನ್ನೊಂದು ಸಲ ಇನ್ನೊಂದು ಫೋಲ್ಡ್ ಮಾಡ್ಕೊಂಡು ಎರಡು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ನೀಟಾಗಿ ನಾನು ಟಾಕ್ನ ಹಾಕ್ಕೊಂಡು ನೀಟಾಗಿ ಒಂದಷ್ಟು ದೂರ ಸ್ಟಿಚ್ನ ಹಾಕೋತೀನಿ. ನಾನು ಏನು ಮಾರ್ಕ್ ಮಾಡಿದ್ದೀನಿ ಅದನ್ನು ಬಿಟ್ಟು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎರಡು ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನು ಬಿಟ್ಟು ಎರಡು ಸೈಡು ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಸುತ್ತ ಸ್ಟಿಚ್ನ ಹಾಕ್ಕೊಂಡ್ಬಿಡ್ತೀನಿ. ಸುತ್ತ ನೀಟಾಗಿ ಸ್ಟಿಚ್ ಹಾಕೋತೀನಿ. ಸ್ಟಿಚ್ ಹಾಕೋಬೇಕಾದ್ರೆ ಜೇಬನ್ನ ಸ್ಟಿಚ್ ಮಾಡಬಾರ್ದು, ನಾವು ಸ್ಟಿಚ್ ಮಾಡಿರೋದನ್ನು ಬಿಟ್ಟು ಪಕ್ಕ ಸ್ಟಿಚ್ ಹಾಕೋತಿದ್ದೀನಿ. ನೋಡಿ ಏನಿದೆ ಅದನ್ನು ಬಿಟ್ಟು ಸ್ಟಿಚ್ ಹಾಕೋತಿದ್ದೀನಿ. ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಆ ಲೈನಿಂಗ್ನ ನಾವು ಅಟ್ಯಾಚ್ ಮಾಡಬೇಕು. ಆ ಜೇಬ್ ಸ್ಟಿಚ್ ಮಾಡಿದ್ದೀವಲ್ಲ ಅದನ್ನು ಬಿಟ್ಟು ಲೈನಿಂಗ್ನ ಅಟ್ಯಾಚ್ ಮಾಡಬೇಕು ನಾವು ಇವಾಗ. ನೋಡಿ ಈ ರೀತಿ ಇಟ್ಕೊಂಡು ನೋಡಿಕೊಂಡು ಇವಾಗ ಇದನ್ನು ಉಲ್ಟಾ ಮಾಡಿ ನೋಡಿ, ಇದನ್ನು ಉಲ್ಟಾ ಮಾಡಿ ಇವಾಗ ಸ್ಟಿಚ್ ಮಾಡ್ತಿದ್ದೀನಿ. ನಾನು ಏನು ಜೇಬಿಗೆ ನಾನು ಸ್ಟಿಚ್ ಮಾಡಿದ್ದೀನಿ ಅದನ್ನು ಬಿಟ್ಟು ಸ್ಟಿಚ್ ಮಾಡಬೇಕು. ಇಲ್ಲಿಗೆ ಹೊಲಿಗೆ ಬರಬೇಕು ಮತ್ತು ಇಲ್ಲಿಗೆ ಇಲ್ಲಿಗೆ ಹೊಲಿಗೆ ಬರಬೇಕು, ಈ ರೀತಿ ಹೊಲಿಗೆ ಬರಬೇಕು. ಆ ರೀತಿ ನೋಡಿಕೊಂಡು ಟಾಕ್ನ ಹಾಕ್ಕೊಂಡು ನಿಧಾನಕ್ಕೆ ಸ್ಟಿಚ್ ಹಾಕೋತಿದ್ದೀನಿ. ನಾವು ಜೇಬನ್ನ ಏನು ಸ್ಟಿಚ್ ಮಾಡಿದ್ದೀವಿ ಅಲ್ಲಿ ನೀಟಾಗಿ ಟಾಕ್ನ ಹಾಕಬೇಕು. ಯಾಕೆಂದರೆ ಅವರು ಜೇಬಿಗೆ ಈ ರೀತಿ ಕೈ ಹಾಕಿದಾಗ ಅದು ಬೇಗ ಕಿತ್ತೋಗ್ಬಿಡುತ್ತೆ. ಬೇಗ ಕಿತ್ತೋಗ್ಬಿಟ್ಟು ಕಸ್ಟಮರ್ ಪುನಃ ತಂದುಕೊಡ್ತಾರೆ. ಅದಕ್ಕೋಸ್ಕರ ನೋಡಿಕೊಂಡು ನಿಧಾನಕ್ಕೆ ಟಾಕ್ನ ಹಾಕ್ಕೊಂಡು ನೀವು ನಿಧಾನಕ್ಕೆ ಸ್ಟಿಚ್ ಮಾಡ್ಕೋಬೇಕು. ನಾವು ಜೇಬ್ ಸ್ಟಿಚ್ ಮಾಡಬೇಕಾದ್ರೆ ಮೇಲ್ಗಡೆ ಲೈನಿಂಗ್ ಬಿಟ್ಟಿದ್ದೀವಲ್ಲ, ಆ ಲೈನಿಂಗ್ನ ನಾವು ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ರೀತಿ ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಯಾವ ರೀತಿ ಬಂದಿದೆ ಅಂತ, ಈ ರೀತಿ ಬಂದಿದೆ ನೋಡಿ, ಈ ರೀತಿ ಬಂದಿದೆ. ಇವಾಗ ನನಗೆ ತುಂಬ ದೊಡ್ಡದು ಅಂತ ಅನ್ನಿಸ್ತು ಸ್ವಲ್ಪ, ಅದಕ್ಕೋಸ್ಕರ ಇಲ್ಲಿ ಎರಡೂ ಸೈಡು ಇನ್ನು ಸ್ವಲ್ಪ ಹಿಡಿತೀನಿ. ಒಂದು ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ತು ನೋಡಿ ಈ ರೀತಿ. ನೋಡಿ ಎರಡು ಬೆಟ್ಟು ಹಾಕೋಗಿದ್ರೆ ಸಾಕು ಆಗುತ್ತೆ. ಎರಡು ಬೆಟ್ಟು ಹಾಕೋಗಿ ರೀತಿ ಇದ್ದರೆ ಸಾಕು. ನೋಡಿ ಈ ರೀತಿ ಇನ್ನು ಸ್ವಲ್ಪ ನೋಡಿ ಅಲ್ಲಿ ತುಂಬ ಎರಡು ಸೈಡು ಅಲ್ಲಿ ತುಂಬ ಟಾಕ್ನ ಹಾಕಿ ನೀಟಾಗಿ ನಾವು ಸ್ಟಿಚ್ನ ಹಾಕಬೇಕಾಗತ್ತೆ. ಇಲ್ಲಾಂದರೆ ಪದೇ ಪದೇ ಅದು ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಇಷ್ಟು ಬರಬೇಕು, ಎರಡು ಸೈಡ್ ಅಷ್ಟು ಬರಬೇಕು. ಅದಕ್ಕೋಸ್ಕರ ಇವಾಗ ಇನ್ನೊಂದು ಸ್ಟಿಚ್ನ ಹಾಕೋತಿದ್ದೀನಿ. ಇನ್ನೊಂದು ಸ್ಟಿಚ್ನ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ನಾವು ಇನ್ನೊಂದು ಒಂದು ಸಲ ಇಲ್ಲ ಎರಡು ಸಲ ನೋಡಿಕೊಂಡು ನಾವು ನೀಟಾಗಿ ಸ್ಟಿಚ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಕಸ್ಟಮರ್ ಆಮೇಲೆ ತಂದ್ಕೊಡೋ ಚಾನ್ಸ್ ಇರುತ್ತೆ. ನೋಡಿ ಈ ಬ್ಲೌಸ್ಗಳನ್ನೆಲ್ಲ ಅವ್ರದ್ದೇ ಬ್ಲೌಸ್ಗಳು ಈ ರೀತಿ ಜೇಬ್ನ ಸ್ಟಿಚ್ ಮಾಡಿದ್ದೀನಿ ಎಲ್ಲ ಬ್ಲೌಸಿಗೂ ಕೂಡ. ಅದು ಪೂರ್ತಿಯಾಗಿ ವಿಡಿಯೋ ಆಗಿರಲಿಲ್ಲ, ಅದಕ್ಕೋಸ್ಕರ ಅದು ಅದನ್ನು ಪೂರ್ತಿ ಬ್ಲೌಸ್ನ ತೋರಿಸೋದಕ್ಕಾಗಲಿಲ್ಲ.
ಇವಾಗ ಇದರ ಇದರಲ್ಲಿ ತೋರಿಸ್ತಿದ್ದೀನಿ ಯಾವ ರೀತಿ ಬಂದಿದೆ ಅಂತ. ಆದಷ್ಟು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಯಾರೆಲ್ಲ ನೋಡ್ತಿರ್ತೀರ please subscribe ಮಾಡಿಕೊಂಡು ವಿಡಿಯೋನ ನೋಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ದಯವಿಟ್ಟು ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ಆದಷ್ಟು ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದರೆ ಎಲ್ಲ ವೀಡಿಯೋಸ್ನ ನೋಡಿ ಹೀಗೆ ಸಪೋರ್ಟ್ ಮಾಡ್ತೀರಿ. ಕಟ್ಟಿಂಗ್, ಸ್ಟಿಚಿಂಗ್ಸ್ ಎಲ್ಲ ರೀತಿ ವೀಡಿಯೋಸ್ನ ಮಾಡಾಕಿದ್ದೀನಿ, ಎಲ್ಲ ರೀತಿ ವೀಡಿಯೋಸ್ ಇದೆ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಟೈಲರಿಂಗ್ ಕಲಿಬೇಕು ಅಂತಿರ್ತೀರ ಎಲ್ಲ ವೀಡಿಯೋಸ್ನ ನೋಡಿ, ನಿಮಗೂ ಕೂಡ ಕೆಲವೊಂದಷ್ಟು ಅನುಭವ ಆಗ್ಬೋದು. ಎಲ್ಲ ವೀಡಿಯೋಸ್ನ ನೋಡಿ ಲೈಕ್ ಮಾಡಿ.